Hi friends, ನಿಮ್ಮ ಸಿರಿ ಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದನೇ ಆಲ್ಮೋಸ್ಟ್ ಆಲ್ ಡೈಲಿ ವ್ಲಾಗ್ನ ಶೇರ್ ಮಾಡ್ಕೋಬೇಕು ಅಂತಲೇ ವ್ಲಾಗ್ನ ಶುರು ಮಾಡ್ತೀನಿ. ಬಟ್ ಕೆಲವೊಂದು ಟೈಮಲ್ಲಿ ಅದು ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅಥವಾ ಬೇರೆ ಕೆಲಸ ಬ್ಯುಸಿ ಅನ್ನೋ ಒಂದು ಇದರಲ್ಲಿ ಎಷ್ಟೋ ವ್ಲಾಗ್ಗಳನ್ನ ನಾನು ಎಡಿಟಿಂಗ್ ಮಾಡೋಕ್ಕಾಗದೆ ಡಿಲೀಟು ಕೂಡ ಮಾಡಿಬಿಟ್ಟಿದ್ದೀನಿ. ಸಮ್ಟೈಮ್ಸ್ ಆ ಥರ ಆಗಿದೆ. ಏಕೆಂದರೆ ನಿಮಗೆ ಎಲ್ಲರಿಗೂ ಗೊತ್ತಿದೆ, ಇವಾಗ ಒಂದು ಹೊಸ ಕೆಲಸ ಶುರು ಆದಮೇಲೆ ಅದರದ್ದೇ ಆದಂಥ ಜವಾಬ್ದಾರಿ ಇರುತ್ತೆ. ಅದಕ್ಕೆ ತುಂಬಾ ಟೈಮ್ ಕೊಡಬೇಕಾಗತ್ತೆ. ಯಾಕಂದರೆ ವ್ಲಾಗ್ ಮಾಡೋದೇ ಬೇರೆ ಇರುತ್ತೆ. ಒಂದು ಅಷ್ಟು ಜನಕ್ಕೆ ಊಟದ ರೀತಿಯಾಗಿ ಕೊಡುವಂಥ ಒಂದು ಫುಡ್ ಐಟಮ್ ಏನಿದೆ ಅದನ್ನು ಅದರದ್ದೇ ಆದಂತಹ ಒಂದು ನೀಟ್ ಅಂತ ಏನು ಹೇಳ್ತೀವಿ ಅದ್ರ ಮೇಲೆ ನಾವು ಅದನ್ನು ಪ್ರಿಪೇರ್ ಮಾಡಬೇಕಾಗತ್ತೆ. ಅದೆಲ್ಲ ತುಂಬ ಟೈಮ್ ತೊಗೊಳುತ್ತೆ ಫ್ರೆಂಡ್ಸ್. ಕೆಲವೊಂದು ಎಷ್ಟೋ ವೀಡಿಯೋ ಮಾಡಬೇಕಂತ ಅಂದ್ಕೊಳ್ತೀನಿ, ಬಟ್ ನನಗೆ ಟೈಮೇ ಸಾಕಾಗೋದಿಲ್ಲ ವೀಡಿಯೋ ಮಾಡೋದಕ್ಕೆ. ಈಗಲೂ ಅಷ್ಟೇ, ಹಬ್ಬ ಆಗಿದ್ದು ನೆಕ್ಸ್ಟು ಒಂದು 2 ಡೇಸ್ ನನಗೆ ಯಾವುದೇ ವ್ಲಾಗ್ ಮಾಡೋಕ್ಕಾಗಿಲ್ಲ, ಅಷ್ಟು ಬ್ಯುಸಿ ಆದೆ. ಇವತ್ತು ನಾನೇನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ, ಇದಕ್ಕೆ ಗೊಜ್ಜು ಕೂಡ ಅಮ್ಮನೇ ರೆಡಿ ಮಾಡಿ ಕೊಟ್ಟಿದ್ದರು. 2 ಡೇಸ್ ಅಷ್ಟು ಬ್ಯುಸಿ ಇದ್ದೆ, ಸ್ಯಾಟರ್ಡೇ ಸಂಡೇ ಪೂರ್ತಿ. ಇವತ್ತು ಮಂಡೇ ವ್ಲಾಗ್ ನಾನು ಆಲ್ರೆಡಿ ಹೇಳ್ದಾಗೆ ಶುರು ಮಾಡಿರುವಂಥದ್ದು. ಅಮ್ಮ ಹೇಗೂ ಹಿಂದಿನ ದಿನ ಭಾನುವಾರ ಅಮ್ಮ ಮನೆಗೆ ಹೋಗಿದ್ದೆ. ಆ ಟೈಮಲ್ಲಿ ಅಮ್ಮ ಇದು ಕೊಟ್ಟಿದ್ದರು. ಸೋರೆಕಾಯಿ ಕಡಲೆಕಾಳೆಲ್ಲ ಹಾಕಿ ಗೊಜ್ಜು ಮಾಡಿ ಕೊಟ್ಟಿದ್ದರು. ಅದಕ್ಕೆ ಇವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ, ಜೊತೆಗೆ ಮಾಲ್ಟ್ ಮಾಡ್ಕೊಳ್ತಾಯಿದ್ದೀನಿ. ಈಗಂತೂ ನಮ್ಮ ಚೈತು, ಅಮ್ಮ ಪ್ಲೀಸ್ ಬೆಳಗ್ಗೆ ಹೊತ್ತು ನಮಗೂ ಎಲ್ಲರಿಗೂ ಮಾಲ್ಟೇ ಕೊಟ್ಬಿಡಮ್ಮ, ಬ್ರೇಕ್ಫಾಸ್ಟೇ ಬೇಡ. ಏಕಂತಂದರೆ ಸೆಕೆಗೆ ಬೆಳಗ್ಗೆ ಹೊತ್ತು ಏನಾದ್ರು ತಿಂಡಿ ತಿಂದು ಸ್ಕೂಲಿಗೆ ಹೋದರೆ ಬರೀ ನೀರಿನ ದಾಹನೇ ಆಗ್ತಾಯಿರತ್ತೆ, ನೀರು ಬೇಕು ನೀರು ಬೇಕು ಅಂತ ಫೀಲ್ ಆಗ್ತಿರತ್ತೆ. ಮಾಲ್ಟ್ ಕುಡಿದ್ರೆ ಎಷ್ಟೋ ಪರವಾಗಿಲ್ಲ, ಹೊಟ್ಟೆ ಫಿಲ್ ಆದಂಗಿರತ್ತೆ, ನನಗೇನು ತಿಂಡಿ ಬೇಕು ಅಂತ ನನಗಂತೂ ಅನ್ಸೋದಿಲ್ಲ. ಹಾಗಾಗಿ ನನಗೂ ಒಂದೊಂದು ಲೋಟ ಬೆಳಿಗ್ಗೆ ಹೊತ್ತು ಜಾಸ್ತಿನೇ ಮಾಲ್ಟ್ ಮಾಡಿಕೊಟ್ಬಿಡಮ್ಮ ಅಂತ ಅವ್ರ ಮಗಳು ಕೇಳ್ತಾನೆ ಇರ್ತಾಳೆ. ಬಟ್ ನಾನೇನಂದರೆ ಒಂದಿನ ಮಾಲ್ಟ್ ಕೊಡ್ತೀನಿ ಅವ್ರಿಗೆ, ಒಂದಿನ ಹಾಲಿನ ಕೊಡ್ತೀನಿ. ನಾನು ಮಾತ್ರ ಡೈಲಿ ತೊಗೊಳ್ತೀನಿ. ಮಕ್ಕಳೇನು ಇವಾಗ ದಪ್ಪ ಇದ್ದಾರೆ, ಅವ್ರನ್ನ ಸಣ್ಣ ಮಾಡಬೇಕು, ಅದೆಲ್ಲ ಅಷ್ಟೊಂದು ನನಗೆ ಯೋಚನೆ ಇಲ್ಲ. ಯಾಕಂದರೆ ಈಗ ಬೆಳೆಯೋ ಮಕ್ಕಳು ಅವ್ರು ಎಷ್ಟೇ ಏನೇ ತಿಂದರೂ ಅದನ್ನು ಜೀರ್ಣಿಸ್ಕೊಳ್ಳೋ ಶಕ್ತಿ ಇದೆ. ಜೊತೆಗೆ ಮುಂದಕ್ಕೆ ಅವ್ರಿಗೆ ಒಂದು ಟೈಮ್ ಬರುತ್ತೆ ಬಾಡಿ ಮೇಂಟೈನ್ ಮಾಡಬೇಕು ಅಂತ ಒಂದು. ಅಲ್ಲಿವರೆಗೂ ಚೆನ್ನಾಗಿ ತಿನ್ನಲಿ ಅನ್ನೋದು ನಮ್ಮ ಆಸೆ. ನಾನು ಯಾವಾಗಲೂ ಅದೇ ಥರ ಇದು ಮಾಡ್ತೀನಿ. ಬಟ್ ಈಗೀಗ ಚೈತುಗೆ ಸ್ವಲ್ಪ ಅವಳು ಡಯಟ್ ಮಾಡಬೇಕು, ಬಾಡಿ ಮೇಂಟೈನ್ ಮಾಡಬೇಕು ಅನ್ನೋದು ಈಗಲೇ ಬರ್ತಾ ಇದೆ. ಅದನ್ನೇ ಹೇಳ್ತಾ ಇದ್ಲು ಬೆಳಗ್ಗೆನೇ. ಇಲ್ಲಿ ಕೂತ್ಕೊಂಡು ನಾನು ಗಂಜಿ ಕುಡಿತಾ ಮಕ್ಳಿಗೂ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಇನ್ನೇನು ಅಮ್ಮ ಹೇಗೋ ಗೊಜ್ಜು ಕೊಟ್ಟಿದ್ರು, ಜಸ್ಟು ರೊಟ್ಟಿ ಹಾಕೋದಷ್ಟೇ ಅಲ್ವಾ. ಚೈತು ಅಂತೂ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಬೇಡ ಅಂತ ಹೇಳಿದ್ರಿಂದಾಗಿ ಇನ್ನು ಚಿಂಟುಗೆ ಒಂದು ರೊಟ್ಟಿ ಹಾಕಿ ಬಾಕ್ಸಿಗೆ ಒಂದು ಎರಡೆರಡು ರೊಟ್ಟಿ ಹಾಕಿದರೆ ಮುಗೀತು ಅಂತ ಹೇಳಿ ಇಲ್ಲೊಂದು ಸ್ವಲ್ಪ ಆರಾಮಾಗಿ ಫ್ರೀಯಾಗಿ ಮಾತಾಡ್ತಾ ಮಗಳ ಜೊತೆ ಗಂಜಿ ಕುಡಿತಾ ಇದ್ವಿ.
What snacks?
ಏನು ಕೊಡ್ತಾ ಇಲ್ಲ, ಸ್ನ್ಯಾಕ್ಸು ಇಲ್ಲ, ಊಟ ತಿಂಡಿನೂ ಇಲ್ಲ ಚಿಂಟುಗೆ ಇವತ್ತು. ತೆಗ್ದು ಬೇರೆ ನೋಡ್ತಾನೆ, ಏನೂ ಇಲ್ಲ ಕಣೋ ನೋಡಿ.
ಏನೂ ಇಲ್ಲ ಅಂದರೆ ಇದೆ ಒಳಗಡೆ.
ಏನಿದೆ?
ಬನಾನಾ, ಸಪೋಟ.
ನಾನು ನೋಡ್ಬೇಕು ಅದನ್ನು, ಏನಿದೆ ನೋಡಬೇಕು, ನೋಡಿದರೆ ಸಮಾಧಾನ ಅಲ್ವಾ?
ನೋಡಿದ್ರೆ ಸಮಾಧಾನ ಅಲ್ಲ, ನಮ್ಮಮ್ಮ ಹೇಳ್ಬೇಕು, ಇಲ್ಲಾಂದ್ರೆ ನೋಡ್ತಿದ್ದೆ.
ಏನೂ ಕೊಡೋದಿಲ್ಲ ಸ್ನ್ಯಾಕ್ಸ್ ಎಲ್ಲ. ಸ್ನ್ಯಾಕ್ಸು ಇಲ್ಲ, ಏನೂ ಇಲ್ಲ, ಹಂಗೆ ಕಳಿಸ್ಬೇಕು ನಿಮಗೆಲ್ಲ.
ಮಾಡ್ಬೇಡಿ ಮಾಡ್ಬೇಡಿ.
ಯಾಕಪ್ಪ?
ಕಾಕ ಕೋರಿ ಯಾಕೆ ಮಾಡ್ಬೇಡಿ.
ಯಾಕಪ್ಪ? ನಮ್ಮ ಚಿಂಟುಗೆ ಮಾತ್ರ ಬೆಳಗ್ಗೆ ಹೊತ್ತು ನಾನು ಸ್ನ್ಯಾಕ್ಸ್ ಏನು ಮಾಡ್ತೀನಿ, ಜೊತೆಗೆ ತಿಂಡಿ ಏನು ಮಾಡ್ತೀನಿ, ಅಡುಗೆ ಏನು ಮಾಡ್ತೀನಿ, ಇದ್ರದ್ದೇ ಯೋಚನೆ ಇರುತ್ತೆ. ಹೇಳಬೇಕಂದ್ರೆ ಅವನು ಹುಟ್ಟಿದಾಗ ಇದ್ದಿದ್ದಂತಹ ಪರ್ಸ್ನಾಲಿಟಿ ಆಗ್ಬೋದು ಅಥವಾ ಅವನು ಮಾತಿರ್ಬೋದು, ಇಷ್ಟು ಚೆನ್ನಾಗಿ ಅವ್ನು ಮಾತು ಕಲಿತಾನೆ ಅಥವಾ ಇಷ್ಟು ಚೆನ್ನಾಗಿ ನನ್ನ ಮಗ ಆಗ್ತಾನೆ ಅಂತಲೂ ಕೂಡ ನಾನು ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಹುಟ್ಟಿದಾಗ ನನಗೆ ಅವ್ನು ಇದ್ದಿದ್ದು ನೋಡಿಬಿಟ್ಟು ಎಷ್ಟೋ ಸರಿ ಅತ್ತಿದ್ದೆ, ಜೊತೆಗೆ ಊಟನೂ ಕೂಡ ಮಾಡಲ್ಲ ಅಂತಲೂ ಕೂಡ ನಾನು ಅತ್ತಿದ್ದೆ. ಬಟ್ ಇವಾಗ ಖುಷಿ ಆಗುತ್ತೆ ನನಗೆ. ಅಪ್ಪನ ಟೋಪಿ ಆ ಕಡೆ ಹೊರಗಡೆ ಇಡಬೇಕಿತ್ತು.
ಹಾಂ,
ಏ.
ಚೆನ್ನಾಗಿದೆ, ನಾನು ಹಾಕೊಂಡ್ರೆ ಚೆನ್ನಾಗಿ ಕಾಣ್ತದೆ.
ಊಟ ಮಾಡಬೇಕಾದ್ರೆ ಎಂಥದ್ದು ಮಗ, ತಿಂಡಿ ತಿನ್ಬೇಕಾದ್ರೆ
ಓಹೋ, ಇದು.
ನೋಡ ತಲೆ ಹರಟೆ. ಹೆಂಗೊಂದು ರೊಟ್ಟಿ ಹಾಕ್ಲಮ್ಮ? ಒಂದು, ಹಾಂ.
ಒಂದು ಬೇಡ.
ಒಂದು.
ಕೂಗಿ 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 ನಮಗೂ ಸಾಕಾಯ್ತು. ನಿನ್ನನ್ನು ಎಲ್ಲಿದ್ದಂತ ರೂಪ.
ಎಲ್ಲಿರ್ತಾರೆ? ಮನೇಲೇ.
ಸ್ಕೂಲ್ಗೆ ಹೋಗಿದ್ದೆ, ವಾಪಸ್ ಬಂದೆ.
ಕರೆಕ್ಟ್.
ಕರ್ದಿಯಲ್ಲ ಅಂದ್ಬಿಟ್ಟು.
ಹೋಗ್ತಾ ಇದ್ದವಳು, ಅಯ್ಯೋ ತಮ್ಮನ್ ಬಿಟ್ಟೊಟ್ಟೋಗಿದ್ದೀನಲ್ಲ ಅಂತ ವಾಪಸ್ ಬಂದು.
ಹೌದು, ಡೋರ್ ಎಲ್ಲಿದೆ? ನೀನೆಲ್ಲಿದ್ಯಾ? ಏ, ಕಿಟಕಿಯಿಂದ ತುರೋದು ಹೋಗಲ್ಲ, ಕತ್ತೆ ದೂರಲ್ಲ ಹೋಗೆ.
ಶೂ ಮಂತರ್ ಮಾಡ್ಕೊಂಡ್ ಬಂದಿದ್ದಾಳೆ, ಶೂ ಮಂತರ್. ಚಿಂಟುಗೆ ಬೆಳಗ್ಗೆ ತಿಂಡಿ ನಾನು ಏನು ಮಾಡಿರ್ತೀನಿ ಅದನ್ನು ಸ್ವಲ್ಪನಾದರೂ ತಿಂದು ಹೋದರೆ ಅವನಿಗೆ ಸಮಾಧಾನ. ಗಂಜಿ ಎಲ್ಲ ಕುಡಿದ್ರೆ ಅವನಿಗೆ ಅಷ್ಟು ಹೊಟ್ಟೆ ತುಂಬೋದು ಫೀಲ್ ಆಗೋದಿಲ್ಲ. ಹಾಗಾಗಿ ಅಮ್ಮ ಒಂದಾದರೂ ರೊಟ್ಟಿ ತಿಂದು ನಾನು ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳಿ ಅವನು ರೊಟ್ಟಿ ತಿನ್ನೋದಕ್ಕೆ ಕೂತ. ಬಟ್ ಚೈತು ಮಾತ್ರ ನನಗೆ ಬೇಡವೇ ಬೇಡ, ಸಾಕು ಗಂಜಿನೇ ಅಷ್ಟೇ ಅಂತ ಹೇಳಿ ಅವಳೇನು ತಿಂತಿಲ್ಲ. ಫೈನಲಿ ನಾನು ಇಲ್ಲಿ ಬಾಕ್ಸಿಗೆ ಇಬ್ರಿಗೂ ಕೂಡ ಚಿಕ್ಕ ಚಿಕ್ಕದಾಗಿ ಹಾಕುವಂಥದ್ದು ರೊಟ್ಟಿನೂ ಕೂಡ. ಇದನ್ನು ಆಲ್ಮೋಸ್ಟ್ ತೋರಿಸಿದ್ದೀನಿ, ದೋಸೆ ಥರ ಮಾಡೋ ರೊಟ್ಟಿ ಯಾವ ರೀತಿ ಅಂತ. ಅದೇ ರೀತಿಯೇ ಮಾಡೋದು. ಅಕ್ಕಿ ಹಿಟ್ಟು ಅದ್ರ ಜೊತೆಗೆ ರಾಗಿ ಹಿಟ್ಟು ಹಾಕಿ ಮಾಡಿರೋ ಅಂಥದ್ದು. ಇಷ್ಟೇ, ತುಂಬ ಸಿಂಪಲ್ಲಾಗಿ ಪಟ ಪಟ ಅಂತ ಹೇಳಿ ಮಾಡಿ ಅವ್ರಿಗೆ ಬಾಕ್ಸ್ಗೆಲ್ಲ ಕೂಡ ರೆಡಿ ಮಾಡಿ ಕಳಿಸಿದಂಥದ್ದಾಯಿತು. ಓಕೆ ಫ್ರೆಂಡ್ಸ್, ಫೈನಲಿ ಇವಾಗ ಟೈಮ್ ಬಂದು 10:30 ಆಯಿತಾ ಬಂತು. ಮಕ್ಕಳು ಹೋದರು. ಹೋದ್ಮೇಲೆ ನಾನು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಮಾಡೋ ಕೆಲಸ ಆಯಿತು. ಆ ಕೆಲಸ ಮಾಡ್ತಾ ಕೂತೆ. ನೆನ್ನೆ ಮೊನ್ನೆ ಎಲ್ಲ ಏನೂ ಮಾಡೋಕ್ಕೆ ಆಗಿಲ್ಲ. ಜೊತೆಗೆ ಇನ್ನೊಂದು 3 ಡೇಸ್ ಇದೆ ಮಕ್ಕಳ ಎಕ್ಸಾಮ್ ಇರೋದ್ರಿಂದ ನಾನು ಅವ್ರು ಬಂದಮೇಲೆ ಫೋನ್ ಮುಟ್ಟೋದಾಗಲಿ, ಫೋನ್ ನೋಡೋದಾಗಲಿ ಅಥವಾ ಬೇರೆ ಏನಾದರೂ ಒಂದು ಕೆಲಸ ಮಾಡೋದಾಗಲಿ ಮಾಡೋದಿಲ್ಲ. ಏನೇ ಇದ್ದರೂ ಅವ್ರು ಸ್ಕೂಲ್ಗೆ ಹೋಗಿ ಬರುವಷ್ಟು ನಾನು ಕೆಲಸ ಮುಗಿಸ್ಕೊತಾ ಇದ್ದೀನಿ. ಇನ್ನೊಂದು 15 ಡೇಸ್ ನಾನು ಕಂಪ್ಲೀಟ್ ನಮ್ಮ ಮಕ್ಕಳ ಕಡೆಯೇ ಗಮನ ಕೊಡಬೇಕು. ಹಾಗಾಗಿ ಸ್ವಲ್ಪ ವೀಡಿಯೋಸ್ನ ಎಡಿಟಿಂಗ್ ಮಾಡೋದು, ಜೊತೆಗೆ ಅವರಿದ್ದಾಗ ಏನಾದರೂ ಇದನ್ನು ನೋಡೋ ಅಂಥದ್ದು ಮಾಡೋಂಥದ್ದು ಏನಾದರೂ ಮಾಡೋಣ ಅಂದರೆ ಏನೂ ಆಗ್ತಾಯಿಲ್ಲ. ಜೊತೆಗೆ ಮಾಡಿ ಪೌಡ್ರು ಎಲ್ಲ ಕೆಲಸ ಮಿಕ್ಸಪ್ ಆಗಿ ಎಲ್ಲನೂ ಲೇಟಾಗಿ ಆಗ್ತಾಯಿದೆ ಒಂದೊಂದೇ ಒಂದೊಂದೇ. ಫೈನಲಿ ಈಗ ರೊಟ್ಟಿ ಜೊತೆಗೆ ಗೊಜ್ಜು. ಈಗ ನಮಗಂತೂ ಅಲ್ಲ, ನಿಮಗೆ ಎಷ್ಟು ಬೇಕು ಹೇಳ್ಬಿಡ್ರಿ, ಅಷ್ಟೇ ಮಾಡೋದು. ನಾನಂತೂ ತಿನ್ನಲ್ಲ.
ದತ್ ಮಾಡು.
10 ತಿಂತೀರಾ? ಆಮೇಲೆ ಮಾಡಿದ ಮೇಲೆ ನಂಗೆ ಬೇಡ ಇಷ್ಟೇ ಸಾಕು ಅಂತೆಲ್ಲ ಅಂದರೆ
ತಿನ್ನುವಾಗ ತಾನೇ ಗೊತ್ತಾಗುತ್ತೆ ಹೊಟ್ಟೆ ತುಂಬ್ದಾಗ. ಮೊದಲೇ ನನಗೆ ಏನು ಮಾಡ್ತಾ ಇದೆಯಾ, ಏನು ಎಷ್ಟು ಬೇಕು, ಏನು ಬೇಕು ಅಂತ ಹೇಳೋಕ್ಕಾಗುತ್ತಾ?
ಹೇಳ್ಬೇಕಪ್ಪ ತಿನ್ನೋರು, ನಮ್ಗೆ ಇಷ್ಟೇ ಕೆಪಾಸಿಟಿ ಇರೋದು ಅಂತ. ಇಷ್ಟು ದಿನ ನೀವು ಎಷ್ಟು ದಿನದಿಂದ ತಿಂತಾ ಇದ್ದಿಲ್ಲ, ಗೊತ್ತಾಗೋದಿಲ್ವ ಎಷ್ಟು ಕೆಪಾಸಿಟಿ ಇರುತ್ತೆ ನಿಮಗೆ?
ಹಂಗಾರೆ ಎಲ್ಲ ನಾನು ತಿನ್ನೋದಕ್ಕೆ ನಿನಗೆ ಗೊತ್ತಿರುತ್ತಲ್ಲ ಏನು ಮಾಡಿದ್ರೆ ಎಷ್ಟು ಹಾಕ್ಬೇಕು ಅಂತ. ಹಾಕು. ಹಾಂ,
ಕೆಲವೊಂದು ಟೈಮಲ್ಲಿ ಚೆನ್ನಾಗಿದ್ರೆ ಒಂದೆರಡು ಎಕ್ಸ್ಟ್ರಾ ತಿಂತೀರ, ಚೆನ್ನಾಗಿಲ್ಲ
ಹಂಗಾದ್ರೆ ಮತ್ತೆ ಅದನ್ನೇ ಎಲ್ಲ ತಿಳ್ಕೊಂಡು ಹಾಕು ಅಷ್ಟೇ.
ನನಗೆ ಚೆನ್ನಾಗಿರುತ್ತೆ, ಬಟ್ ನಿಮಗೆ ಚೆನ್ನಾಗಿರುತ್ತಲ್ಲ ಗೊತ್ತಿಲ್ವಲ್ಲ. ನಮ್ಮ ಮನೆಯವ್ರು ಎಷ್ಟು ತಿಂಡಿ ತಿಂತಾರೆ ಅಂತ ನಂಗೆ ಚೆನ್ನಾಗಿ ಗೊತ್ತಿರುತ್ತೆ. ಅವರು ಮಿನಿಮಮ್ ಅಂದರೆ 3 ಚಪಾತಿ ಆದರೂ 3, ದೋಸೆ ಆದರೂ 3, ಏನೇ ಆದರೂ 3 3 ತಿನ್ನೋದು. ಇಡ್ಲಿ ಮಾತ್ರ ಏನಾದರೂ ಸಣ್ಣ ಸಣ್ಣ ಇಡ್ಲಿ ಆದರೆ ಒಂದು 5 ತಿಂತಾರೆ, ಅಥವಾ ತಟ್ಟೆ ಇಡ್ಲಿ ಆದರೆ ಒಂದು 2 ತಿಂತಾರೆ. ಈ ಥರ ನಂಗೆ ಚೆನ್ನಾಗಿ ಗೊತ್ತು ಅವರು ಎಷ್ಟು ತಿಂತಾರೆ ಅಂತ. ಬಟ್ ಆದರೂ ಕೂಡ ಅವ್ರಿಗೆ ಕಾಲೆಳೆಯೋ ಕೆಲಸ ಮಾಡ್ತಾಯಿರ್ತೀನಿ. ಆವಾಗ ಅವಾಗ ಅವ್ರಿಗೆ ರೇಗಿಸೋ ಅಂಥದ್ದು, ಮಾತಾಡಿಸೋ ಅಂಥದ್ದು, ಅಂದರೆ ಈ ಥರ ಎಲ್ಲ ಇರಬೇಕು ಮನೇಲಿ. ಅದು ಬಿಟ್ಬಿಟ್ಟು ಅವ್ರು ಎಷ್ಟು ತಿಂತಾರೆ ಅಷ್ಟೇ ಗೊತ್ತಿದೆ ಅಂದ್ಕೊಂಡು ನಾವು ಬರೀ ಅಷ್ಟೇ ಮಾಡಿ ಮಾಡಿ ಕೊಟ್ಟರೆ ಚೆನ್ನಾಗಿರೋದಿಲ್ಲ. ಆವಾಗ ಅವಾಗ ಈ ಥರ ರೇಗಿಸ್ತಾ ಇದ್ದರೆ ಒಂಥರ ಚೆನ್ನಾಗಿರುತ್ತೆ ಮಾತುಕತೆ. ಹೀಗೆ ಬೆಳಗ್ಗೆ ಹೊತ್ತು ಅವ್ರದ್ದು ನಂದು ಒಂದು ಟಾಮ್ ಆ್ಯಂಡ್ ಜೆರಿ ಥರ ಇದ್ದೇ ಇರುತ್ತೆ, ಏನಾದರೂ ಒಂದು ಮಾತಾಡೋದು. ಫೈನಲಿ ಹೀಗೆ ಮಾತಾಡ್ತಾ ಅವ್ರಿಗೂ ಕೂಡ ತಿಂಡಿ ರೆಡಿ ಮಾಡಿ ಕೊಟ್ಟಿದ್ದಾಯಿತು. ಇನ್ನೊಂದೇನಪ್ಪ ಅಂದರೆ ನಮ್ಮ ಮನೇಲಿ ನಾವು ಅವರು ಚೆನ್ನಾಗಿದ್ದಾಗ ಮಾತ್ರ ಈ ರೀತಿ ಕಾಲೆಳೆಯೋ ಮಾತುಗಳು ಬರ್ತಾ ಇರುತ್ತೆ. ಅಂದರೆ ಅವ್ರಿಗೆ ರೇಗಿಸೋ ಅಂಥ ಮಾತನ್ನ ನಾನು ಮಾತಾಡ್ತಾ ಇರ್ತೀನಿ. ಸಮ್ಟೈಮ್ಸ್ ನಮ್ಮಲ್ಲೂ ಕೂಡ ಕೋಪ ಬೇಜಾರು ಮಾಡ್ಕೊಂಡೇ ಮಾಡ್ಕೊತೀವಿ ಯಾವುದಕ್ಕಾದ್ರೂ ಒಂದಲ್ಲ ಒಂದು ವಿಚಾರಕ್ಕೆ. ಅಂಥ ಟೈಮಲ್ಲಿ ನಾನು ಏನೂ ಕೂಡ ಅವರನ್ನು ಕೇಳೋದಿಲ್ಲ. ಅವ್ರಿಗೆ ಗೊತ್ತಾಗುತ್ತೆ ಅವಾಗ, ಓ ಕೋಪ ಜಾಸ್ತಿನೇ ಇದೆ ಇವಳಿಗೆ, ಯಾಕೋ ಏನೂ ಮಾತಾಡ್ತಾ ಇಲ್ಲ ಅಂತ. ಬಟ್ ಅದು ನಮ್ಮ ಮನೇಲಿ ಅರ್ಥ ಆಗೋದು ಯಾವಾಗ ಅಂದರೆ ನನ್ನ ಮಾತು ಕಡಿಮೆ ಮಾಡಿದಾಗ. ಆಲ್ಮೋಸ್ಟ್ ನಮ್ಮ ಮನೇಲಿ ನಾನೇ ಜಾಸ್ತಿ ಮಾತಾಡ್ತೀನಿ. ಏಕೆ ಅಂತಂದರೆ ನಮಗೆ ಸೈಲೆಂಟಾಗೆಲ್ಲ ಇರೋದಕ್ಕಾಗೋದಿಲ್ಲ. ನಮ್ಮ ಮನೆಯವ್ರು ಸ್ವಲ್ಪ ಸೈಲೆಂಟು. ಜೊತೆಗೆ ಹೇಗೆ ಅಂತಂದರೆ ಒಂಥರ ಮಾತು ಕೂಡ ಕಡಿಮೆನೇ, ಸೈಲೆಂಟ್ ಅನ್ನೋದಕ್ಕಿಂತ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಏನನ್ನು ಓಪನ್ ಆಗಿ ಹೇಳ್ಕೊಳ್ಳೋ ಅಂಥ ಮನುಷ್ಯ ಅಲ್ಲ ಅವರು. ಬೇಜಾರಾಗಲಿ ಅಥವಾ ಖುಷಿ ಆಗಲಿ ಅಥವಾ ಅವ್ರು ಏನೇ ಕಷ್ಟದಲ್ಲಿರಲಿ, ಯಾವ ವಿಚಾರನೂ ಕೂಡ ಅವರು ಯಾವತ್ತೂ ಓಪನ್ ಆಗಿ ನನಗೆ ಇಂಥ ಒಂದು ಪ್ರಾಬ್ಲಮ್ ಆಗಿದೆ ಅಥವಾ ಇದ್ದೀನಿ ಅನ್ನೋದನ್ನು ಇವತ್ತಿನವರೆಗೂ ಶೇರ್ ಮಾಡ್ಕೊಳ್ಳೋದಿಲ್ಲ, ಮಾಡಿಕೊಂಡು ಇಲ್ಲ. ನಾನೇ ಕೇಳಬೇಕು ಬಾಯ್ಬಿಟ್ಟು ಅವರು ಸಪ್ಪಗಿರೋದನ್ನ ನೋಡಿ, ಅಥವಾ ಅವರ ಒಂದು ಕೆಲವೊಂದು ನಮಗೂ ಅರ್ಥ ಆಗುತ್ತೆ ಅಲ್ವಾ, ಏನೋ ಫೀಲಿಂಗ್ಸ್ ನೋಡ್ತಾ ಇದ್ದರೆ ಬೋರಿಂಗ್ ಅನಿಸ್ತಾ ಇದೆ, ಅವ್ರೇನೋ ಫೀಲ್ ಮಾಡ್ತಿದ್ದಾರೆ ಅಂತ. ಅಂಥ ಟೈಮಲ್ಲಿ ನಾನೇ ಬಾಯ್ಬಿಟ್ಟು ಏನಾದರೂ ಪ್ರಾಬ್ಲಮ್ಮ, ಕೆಲಸದಲ್ಲಿ ಏನಾದರೂ ತೊಂದರೆ ಆಯಿತಾ ಅಂತ ಕೇಳಿದರೂ ಕೂಡ ಅವರು ಹೇಳೋದಿಲ್ಲ. ಅದು ಅವರ ಸ್ವಭಾವನೇ ಹಾಗೆ ಬಂದ್ಬಿಟ್ಟಿದೆ. ಹಾಗಾಗಿ ನಮ್ಮ ಮನೇಲಿ ಜಾಸ್ತಿ ಮಾತಾಡೋದಾಗಲಿ, ರೇಗ್ಸೋದಾಗಲಿ, ಅಥವಾ ಏನೇ ಒಂದು ಹೇಳೋದಾದರೂ ನಾನೇ ಹೇಳೋ ಅಂಥದ್ದು. ಅವರಿಗೆ ಇನ್ನೊಂದೇನಪ್ಪ ಅಂದರೆ, ಈಗ ಯಾವುದೇ ಒಂದು ಬರ್ತ್ಡೇ ಫಂಕ್ಷನ್ ಅಥವಾ ನಮ್ದು ಏನೇ ಇದ್ರೂ ಕೂಡ ಸರ್ಪ್ರೈಸ್ ಆ ಥರದ್ದೆಲ್ಲ ಅವ್ರಿಗೆ ಅಷ್ಟು ಕಡಿಮೆ. ನಮ್ಮನೇಲಿ ಅಂಥ ವಿಚಾರದಲ್ಲೆಲ್ಲ ನಾನೇ ಸ್ವಲ್ಪ ಜಾಸ್ತಿ ಅಂತ ಅನ್ಬೋದು. ಹಾಗಾಗಿ ಅವರು, ನೀವೆಲ್ಲ ಎಷ್ಟೋ ಜನ ಕೇಳ್ತಾ ಇರ್ತೀರ ನಂಗೆ ಫೋನ್ ಮಾಡಿದಾಗ, ಅಣ್ಣವ್ರನ್ನ ಕೇಳಿದೆ ಅಂತ ಹೇಳಿ, ಅವ್ರನ್ನೂ ಕೂಡ ವ್ಲಾಗಲ್ಲಿ ಅವಾಗವಾಗ ಮಾತಾಡಿಸಿ ಅಂತ. ಅವ್ರು ಇರೋ ಸಂಕೋಚ ಸ್ವಭಾವದಲ್ಲಿ ಸದ್ಯ ಇಷ್ಟು ಮಾತಾಡೋದನ್ನೇ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋದೇ ಹೆಚ್ಚು. ಅವ್ರು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಮಾತೇ ಆಡೋದಿಲ್ಲ, ನಾನು ಎಷ್ಟೇ ಕೇಳಿದರೂ ಕೂಡ ಉಸಿರೇ ಬಿಡೋದಿಲ್ಲ. ಸಮ್ಟೈಮ್ಸ್ ನಾನು ವೀಡಿಯೋ ಮಾಡ್ತಿಲ್ಲ ಅಂತ ಅಂದ್ಕೊಂಡು ಏನಾದರೂ ಮಾತಾಡಿದಾಗ ಮಾತ್ರ ನಾನು ಅದನ್ನು ಶೇರ್ ಮಾಡ್ಕೊಳ್ಳೋಕ್ಕಾಗತ್ತೆ. ಕೆಲವೊಬ್ರದ್ದು ಒಂದೊಂದು ರೀತಿಯಾದಂತಹ ಸ್ವಭಾವ ಇರುತ್ತಲ್ಲ, ಅದಕ್ಕೆ ಹೊಂದ್ಕೊಂಡು ನಾವಿರಬೇಕು. ಅದು ಬಿಟ್ಬಿಟ್ಟು ನಾವು ನಮ್ಮ ಅವಶ್ಯಕತೆ ತಕ್ಕಂಗೆ ಬದಲಾಯ್ಸೋಕೆ ಹೋದರೆ ಅದು ತಪ್ಪಾಗತ್ತೆ. ಹಂಗಾಗಿ ನಾನೇನು ಅಷ್ಟಾಗಿ ಅವ್ರನ್ನ ಮಾತಾಡ್ಸೋಕ್ಕೆ ಹೋಗೋದಿಲ್ಲ ವೀಡಿಯೋದಲ್ಲಿ. ಫೈನಲಿ ಇವಾಗ ನನ್ನ ಒಂದು ಕೆಲಸಗಳ್ನ ಹೇಗೆ ಮಾಡ್ತಾಯಿದ್ದೀನಿ ಅಂತಂದರೆ ಮುಗಿತಾನೇ ಇಲ್ಲ. ಏನಾದರೂ ಒಂದು ಕೆಲಸಗಳ್ನ ನಾನು ಹುಡುಕ್ತಾನೆ ಇರ್ತೀನಿ. ನನಗೆ ಒಂದು ಕೆಲಸ ಇಲ್ಲ ಅಂದರೆ ಇನ್ನೊಂದು ಕೆಲಸ ನನಗೆ ಹುಡುಕಿ ಹುಡುಕಿ ಮಾಡ್ತಾಯಿರ್ತೀನಿ. ತುಂಬ ಒಂಥರ ಹೇಗೆ ಅಂದರೆ ಆರಾಮಾಗಿ ಅಥವಾ ಸುಮ್ಮನೆ ಏನೋ ಒಂದು ಸೋಂಬೇರಿ ಥರ ಕೂರೋ ಅಂಥದ್ದು ನನಗೆ ಅದೇನೋ ಅಭ್ಯಾಸನೇ ಬಂದಿಲ್ಲ. ಏನಾದರೂ ಒಂದು ಕ್ಲೀನಿಂಗ್ ಕೆಲಸ ಇರತ್ತೆ, ಇಲ್ಲಾಂತಂದರೆ ಇನ್ನೊಂದು ಇನ್ನೊಂದು ಕೆಲಸನ ಒಂದು ಮಾಡ್ತಾಯಿರ್ತೀನಿ. ಹಾಗೆ ಇವತ್ತು ರೇಷ್ಮೆ ಸೀರೆಗಳೆಲ್ಲ ಒಣಗಾಕುವಂಥದ್ದು, ಯಾಕಂದರೆ 6 ತಿಂಗ್ಳಿಗೊಂದ್ಸರಿ 3 ತಿಂಗ್ಳಿಗೊಂದ್ಸರಿ ರೇಷ್ಮೆ ಸೀರೆಗಳ್ನ ಒಣಗಾಕ್ತಾಯಿದ್ರೆ ಅವು ಹಾಳಾಗೋದಿಲ್ಲ ಬೇಗ. ಇಲ್ಲಾಂದರೆ ಇಟ್ಟಿರ್ತವೆ, ಇಟ್ಟರೆ ಸ್ಮೆಲ್ ಬರುತ್ತೆ, ಹಾಳಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಅವಾಗವಾಗ ಅದನ್ನು ತೆಗೆದು ಹೊರಗಡೆ ಗಾಳಿಗೆ ಹಾಕ್ತಾ ಇರ್ತೀನಿ. ಹಾಗೆ ಈಗ ಮಧ್ಯದಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಟೈಮ್ ಅನ್ನೋ ಥರ ತಂಬಿಟ್ಟು ಬಾದಾಮಿ ಹಾಲು ಕುಡಿಯುವಂಥದ್ದು. ತಲೆ ಮೇಲೆ ಅದು ಇದ್ರ ಥರ ಬಂದಿರುತ್ತಲ್ಲ ರೀ, ಬುಲ್ಬುಲ್ಲನ ಏನಂತಾರೆ ಅದನ್ನು, ಕೊಕ್ ಟೈಪ್ ಬಂದಿರುತ್ತಲ್ಲ, ಅದು ಬಂದು ಕೂತಿದೆ ಇಲ್ಲಿ. ನೋಡೋಕೆ ಚೆಂದ ಇವೆಲ್ಲ. ಹೆಂಗೆ ಸೌಂಡ್ ಮಾಡುತ್ತೆ ನೋಡಿ. ನಮ್ಮ ಚಿಂಟು ಇದ್ದರೂ ಇರಬೇಕಿತ್ತು. ಈಗಿದು ಡೈಲಿ ಬರೋಕ್ಕೆ ಅಭ್ಯಾಸ ಆಗೈತಿದು. ಈಗ ಇದು ಡೈಲಿ ಬರೋದಕ್ಕೆ ಅಭ್ಯಾಸ ಆಗಿದೆ. ನೀರಿಗೋ ಏನು ತೆಗೋ ಗೊತ್ತಿಲ್ಲ. ಇಲ್ಲ, ಅಲ್ಲೇ ಕೂತಿದೆ. ಸುಮಾರು ಹೊತ್ತು ಕೂರುತ್ತೇನೋ. ಹಾಯ್ ಫ್ರೆಂಡ್ಸ್, ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ನೋಡಿದ್ರಿ, ಬಾದಾಮಿ ಹಾಲು, ತಂಬಿಟ್ಟು, ಜೊತೆಗೆ ನಮ್ಮದು ಮಿಲೆಟ್ಸ್ ಉಂಡೆ ಎಲ್ಲ ತಿಂದಿದ್ದು. ಅದು ತಿಂದಾದಮೇಲೆ ಮೊಸರು ಒಗ್ಗರಣೆ ಒಂದು ಮಾಡಿಬಿಟ್ಟು ಮಧ್ಯಾಹ್ನ ಊಟಕ್ಕೆ ಇನ್ನೇನು ಅಡುಗೆ ಮಾಡೋಕ್ಕೋಗಿಲ್ಲ. ಆಂಟಿನ ಅವ್ರು ಬರೋಕ್ಕೆ ಹೇಳಿದ್ದೆ, ಪಾಪ ಬಂದು ಸ್ವಲ್ಪ ಕೆಲಸ ಇತ್ತು, ನೋಡ್ತಾ ಇದ್ದೀರಲ್ಲ, ಇದೆ ನಮ್ಮ ಕೆಲಸ. ಮಾಲ್ಟ್ ಪೌಡರ್ದು ಕೆಲಸ ಇತ್ತು. 2 ಡೇಸಿಂದನೂ ಕೂಡ ಕಂಟಿನ್ಯೂಸ್ ಕೆಲಸ ಇತ್ತು. ಇವತ್ತು ಮೇ ಬಿ ಇರೋದಿಲ್ಲ, ನಾಳೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ನಾಳೆಗೆ ಮಿಲ್ಕ್ ಮಾಲ್ಟ್ ಪೌಡ್ರದ್ದು ಆರ್ಡ್ರ್ ಬಂತು. ಹಾಗಾಗಿ ಆಂಟಿಗೆ ಫೋನ್ ಮಾಡಿ ಹೇಳಿ ಕರೆಸ್ಕೊಂಡು ಅವರೆಲ್ಲ ಹುರಿದ್ಕೊಟ್ಟು ಹೋದರು. ಇದೊಂದು ಸ್ವಲ್ಪ ಏನಂದರೆ ಶುಂಠಿ, ಅರಿಶಿನ ಹಾಕಿ ಇದು ಏನಪ್ಪ ಅಂದರೆ ಖರ್ಜೂರ, ಇದನ್ನು ಹೀಗೆ ಪ್ಯಾನ್ ಏನದು ಬಿಸಿ ಇರುತ್ತೆ, ಕಡಾಯಿ ಬಿಸಿ ಏನಿರುತ್ತೆ ಇದು, ಆ ಬಿಸಿಲೇ ಅದನ್ನು ಸಣ್ಣ ಉರಿ ಸಣ್ಣ ಇದರಲ್ಲಿ ಅದು ಬಿಸಿ ಆಗಬೇಕು. ಹಾಗಾಗಿ ಎಲ್ಲ ಮಾಡಿಕೊಟ್ಬಿಟ್ಟು ಪಾಪ ಅವ್ರು ಹೋದರು. ಜಾಸ್ತಿ ಅವರು ಆಂಟಿನ ವಿಡಿಯೋ ಮಾಡೋದಿಲ್ಲ, ಪಾಪ ಅವ್ರಿಗೆ ಇಷ್ಟ ಆಗೋದಿಲ್ಲ, ತೋರಿಸೋದಿಲ್ಲ. ಅಯ್ಯೋ ತೋರ್ಸೋದಕ್ಕೆಲ್ಲ ಹೋಗ್ಬಿಡಮ್ಮ ಅಂತ ಅಂತಾರೆ. ಹಾಗಾಗಿ ಪಾಪ ಎಲ್ಲ ಮಾಡಿಕೊಟ್ಟು ಹೋದರು. ನಾನು ಕೂತಿರ್ತೀನಿ ಇಲ್ಲೇ, ಸುಮ್ಮನೆ ಕೂತಿರೋದಿಲ್ಲ, ಬೇರೆ ಬೇರೆ ಕೆಲಸ ಮಾಡ್ತಾಯಿರ್ತೀನಿ. ಅಂದರೆ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು, ಕಾಳುಗಳು ಕ್ಲೀನ್ ಮಾಡೋದಿರ್ಬೋದು, ಗೋಧಿ ಕ್ಲೀನ್ ಮಾಡೋದು, ಇದೆಲ್ಲ ಕ್ಲೀನಿಂಗ್ ಕೆಲಸ ಇರುತ್ತೆ. ಅವ್ರು ಹುರಿತಾ ಇದ್ದರೆ ನಾನು ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ತಾ ಇರ್ತೀನಿ. ಮಾಡಿದ ಮೇಲೆ ನಾಳೆ ಎಲ್ಲ ವಾಶ್ ಮಾಡೋದು, ಒಣಗಾಕೋದು, ಈ ಥರ ಇದೆಲ್ಲ ನಂದಿರುತ್ತೆ. ವಾಶ್ ಮಾಡೋದು, ಕ್ಲೀನ್ ಮಾಡೋದು, ಒಣಗಾಕೋದು, ಇದೆಲ್ಲ ಮಾಡ್ಕೊಳ್ತಾ ಇರ್ತೀನಿ. ಒಂದೊಂದಿನ ಆಂಟಿನೂ ಪಾಪ ಬಂದು ಏನಾದರೂ ಕ್ಲೀನ್ ಮಾಡೋದಿದ್ರೆ ಮಾಡಿಕೊಡ್ತಾರೆ. ಆಲ್ಮೋಸ್ಟ್ ಎಲ್ಲ ಕ್ಲೀನಾಗಿ ನೀಟಾಗಿರುವಂಥದ್ದನ್ನೇ ನಾವು ತರೋದ್ರಿಂದ ಏನಂತ ಏನು ಕ್ಲೀನಿಂಗ್ ಕೆಲಸ ಇರಲ್ಲ. ಬಟ್ ಆದರೂ ಒಂದ್ಸರಿ ನೋಡಿ ಮಾಡೋದು ಒಳ್ಳೇದಲ್ವ, ಹಾಗಾಗಿ ಅದು ಮಾಡ್ತಾಯಿರ್ತೀನಿ. ಈಗ ಶುಕ್ರವಾರ ಹಬ್ಬ ಇದ್ದಿದ್ದರಿಂದ ಶನಿವಾರ ಸ್ವಲ್ಪ ಆರ್ಡ್ರ್ ಏನು ಅನ್ನಂಗೇನು ಬಂದಿರಲಿಲ್ಲ, ಎಲ್ಲ ಹಬ್ಬದ ಬ್ಯುಸಿಯಲ್ಲಿ ಇದ್ರಲ್ಲ, ಹಾಗಾಗಿ ಓಕೆ ರಾಗಿ ಮಾಲ್ಟ್ ಮಾತ್ರ ಸ್ವಲ್ಪ ಖಾಲಿಯಾಗಿತ್ತು, ಅದೊಂದು ಮಾಡ್ಕೊಂಡ್ವಿ. ಅಂದರೆ ಯಾವಾಗಲೂ ಅಷ್ಟೇ, ನಾನೊಂದು 2 kg ಇದೆ ಅನ್ಬೇಕಾದ್ರೇ ನೆಕ್ಸ್ಟಿಗೆ ರೆಡಿ ಮಾಡ್ಕೊಳ್ತಾ ಇರ್ತೀನಿ. ಬಟ್ ಇನ್ನೊಂದು ಏನಂದರೆ ಆರ್ಡ್ರ್ ಹೇಗೆ ಬರುತ್ತೆ ಹಾಗೆ, ಅದಕ್ಕೋಸ್ಕರ ಕಾಳುಗಳೆಲ್ಲ ತೊಳೆದು ಕ್ಲೀನ್ ಮಾಡಿ ಒಣಗಿಸಿ ಇಟ್ಕೊಂಡಿರ್ತೀನಿ. ಆರ್ಡ್ರ್ ಹೇಗೆ ಬರುತ್ತೆ ಹಾಗೆ ರೆಡಿ ಮಾಡ್ತಾ ಇರ್ತೀನಿ. ಎಕ್ಸ್ಟ್ರಾ ಒಂದು 5 kgನೂ ಎಕ್ಸ್ಟ್ರಾ ಮಾಡಿರ್ತೀನಿ. ಹೇಳಂಗಿರೋದಿಲ್ಲ, ಕೆಲವೊಂದು ಟೈಮಲ್ಲಿ ನಾನು ಅಂದ್ಕೊಳ್ಳೋದ್ಕಿಂತ ಜಾಸ್ತಿ ಆರ್ಡ್ರ್ ಬರುತ್ತೆ, ಕೆಲವೊಂದು ಟೈಮಲ್ಲಿ ಅಂದ್ಕೊಳ್ಳೋದ್ಕಿಂತ ಕಡಿಮೆ ಬರುತ್ತೆ. ಹಾಗಾಗಿ ಇವತ್ತು ಆರ್ಡ್ರ್ ಎಷ್ಟು ಬಂದಿದೆ ನೋಡಿಕೊಂಡು ಅದಕ್ಕೆ ಎಕ್ಸ್ಟ್ರಾ ಒಂದು 2-3 kg ಅಥವಾ 5 kg ಜಾಸ್ತಿ ಮಾಡಿರ್ತೀನಿ. ಕೆಲವೊಂದು ಟೈಮಲ್ಲಿ ಅದು ಅವತ್ತಿನ ದಿನಕ್ಕೆ ಖಾಲಿಯಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಹಬ್ಬ ಇತ್ತು, ಏನು ಆರ್ಡ್ರ್ ಏನು ಇರಲಿಲ್ಲಲ್ಲ, ಹಾಗಾಗಿ ಓಕೆ ಮೇ ಬಿ ಎಲ್ಲರೂ ಹಬ್ಬ ಊರು ಜನ ಅಂತ ಹೋಗ್ಬಿಟ್ಟಿರ್ತಾರೆ, ಯಾರು ಆರ್ಡ್ರ್ ಮಾಡೋದಿಲ್ಲ ಅಂದ್ಕೊಂಡೆ. ಬಟ್ ಒಂದೇ ಸರಿ ಪಟ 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 ಅಂತ ಹೇಳಿ ಭಾನುವಾರ ಆರ್ಡ್ರ್ ಆಯಿತು, ಆರ್ಡ್ರುಗಳು ಬಂತು, ಬಂದಿದ್ದು ಅಷ್ಟು ಖಾಲಿ ಆಯಿತು ನನಗೆ. ಇನ್ನು ಮತ್ತೆ ಇವತ್ತು ಸಾಯಂಕಾಲ ಕಳ್ಸೋಕ್ಕೂ ನನಗೆ ಮಿಲ್ಕ್ ಮಾಲ್ಟ್ ಪೌಡರ್ ಇಲ್ಲದೆ ಇರೋಷ್ಟು ಖಾಲಿ ಆಯಿತು. ಹಾಗಾಗಿ 2 ಡೇಸಿಂದ ಶನಿವಾರ ಭಾನುವಾರ ಎಲ್ಲ ರಾಗಿ ಮಾಲ್ಟ್ ಮಾಡಿದ್ದಾಯಿತು. ಈಗ ಮಿಲ್ಕ್ ಮಾಲ್ಟ್ ಮಾಡ್ತಾಯಿದ್ದೀನಿ. ಅದು ನಾಳೆ ಎಷ್ಟಿದೆ ಆರ್ಡ್ರು ಅಷ್ಟಕ್ಕೆ ಮಾತ್ರ, 10 kg ಅಷ್ಟು ಇದೆ ಆರ್ಡ್ರು, 10 kg ಅಷ್ಟೇ ನಾನು ಇಲ್ಲಿ ಪ್ರಿಪೇರ್ ಮಾಡಿದ್ದೀನಿ. ಏಕೆಂದರೆ ನಾಳೆ ಮಾಡ್ಕೊಂಡ್ರಾಯ್ತು. ಈಗ 3 ಡೇಸ್ ಕಂಟಿನ್ಯೂಸ್ ಬರೀ ಪಾಪ ಅವರು ಕೆಲಸ ನಾವು ಕೆಲಸ ಅನ್ನಂಗೆ ಆಯ್ತಲ್ಲ, ಹಾಗಾಗಿ ಬೇಡ, ಒಂದಿನ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿಸಿದ್ದೀನಿ. ಈಗ ಮುಗೀತು. ಮಕ್ಕಳು ಸ್ಕೂಲಿಂದ ಬಂದಮೇಲೂ ನಾನು ನೋಡೋಕ್ಕೆ ಹೋಗಿಲ್ಲ, ಅವ್ರನ್ನ ಮಾತಾಡ್ಸೋಕ್ಕೆ ಹೋಗಿಲ್ಲ, ಏನು ಮಾಡ್ತಿದ್ದಾರೆ ಏನು ಎತ್ತ ಎಲ್ಲ ಅಂತ. ಈಗ ಹೋಗೋಣ, ಏನು ಮಾಡ್ತಿದ್ದಾರೆ
ಮಕ್ಕಳು ಎಲ್ಲ ನೋಡಿಕೊಂಡು.
ಹೀಗೆ ಒಂದಲ್ಲ ಒಂದು ಕೆಲಸ ಏನಾದರೂ ಒಂದು ಇದ್ದೇ ಇರುತ್ತೆ. ಏನೇ ಒಂದು ಕೆಲಸ ಮಾಡಬೇಕು ಅಂದರೂ ನಿಮ್ಮೆಲ್ಲರ ಪ್ರೋತ್ಸಾಹ ಇದ್ರೇ ನಾವು ಕೂಡ ಬೆಳೆಯೋದಕ್ಕೆ ಮಾಡೋದಕ್ಕೆ ಸಹ ಆಗುವಂಥದ್ದು. ಬಟ್ ನಿಮ್ಮ ಒಂದು ಕಮೆಂಟ್, ಆ ಒಂದು ಇಷ್ಟಪಡ್ತಾ ಇರೋ ರೀತಿ, ನೀವು ಶೇರ್ ಮಾಡ್ತಾ ಇರೋವಂಥದ್ದು ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಗ್ತಾಯಿದೆ. ಜೊತೆಗೆ ಪ್ರತಿಯೊಬ್ಬರು ನನಗೆ ವಿಶ್ ಮಾಡ್ತೀರಾ, ಒಳ್ಳೇದಾಗಲಿ ಸುಷ್ಮಾ, ಏನೋ ಚೆನ್ನಾಗಿ ಬರಲಿ, ಆಲ್ the best ಅಂತ. ನಿಮ್ಮೆಲ್ಲರ ಒಂದು ಪ್ರೀತಿಗೆ, ಜೊತೆಗೆ ನಿಮ್ಮೆಲ್ಲರ ಒಂದು ಆರೈಕೆಗೆ, ವಿಶಸ್ಗೆ ಎಷ್ಟು ನಾನು ಧನ್ಯವಾದ ಹೇಳಿದ್ರು ಕೂಡ ಸಾಕಾಗೋದಿಲ್ಲ. ನಿಮ್ಮ ಒಂದು ಬ್ಲೆಸ್ಸಿಂಗೇ ಇದೇ ರೀತಿಯಾಗಿರಲಿ ಅಂತ ಕೇಳ್ಕೊಳ್ತೀನಿ. ಪ್ರತಿಯೊಬ್ಬರಿಗೂ thank you so much ಅಂತ ಹೇಳ್ತೀನಿ. ಯಾವತ್ತೂ ನಮ್ಮ ಕೈಲಿ ಏನು ಕೆಲಸ ಮಾಡೋಕ್ಕಾಗಲ್ಲ, ಮುಂದೆ ಹೇಗೋ ಏನೋ ಅಂತ ಯೋಚನೆ ಮಾಡೋ ಬದಲು ಒಂದು ಪ್ರಯತ್ನ ಪಟ್ಟು ಆಗುತ್ತಾ ಇಲ್ವಾ ನೋಡೋಣ ಅಂತ ಹೇಳಿ ಮುನ್ನುಗ್ಗಿ ಹೋಗೋದೇ ಒಂದು ಛಲ ಅಂತ ಹೇಳ್ತೀನಿ. ಯಾಕಂದರೆ ನಾನು ಈಗ ಒಂದು 6-7 ತಿಂಗಳು ಮುಂಚಿತವಾಗಿ ಹೇಳಿದ್ದೆ, ನನಗೆ ಈ ಶಕ್ತಿ ಇಲ್ಲ, ನಂಗೆ ಮಾಡೋದಕ್ಕಾಗೋದಿಲ್ಲ, ದಯವಿಟ್ಟು ಎಲ್ಲರೂ ಕೇಳ್ತೀರಾ, ನಾನು ಮಾಡೋಷ್ಟು ಆಗಲ್ಲ ಅಂತ. ಬಟ್ ಇವತ್ತು ಅನ್ನಿಸ್ತಾ ಇದೆ, ನಾನೆಂಥ ದೊಡ್ಡ ತಪ್ಪು ಮಾಡಿದೆ. ನೀವು ಕೇಳಿದಾಗಲೇ ನಾನು ಶುರು ಮಾಡಿದರೆ ಇವತ್ತು ಎಷ್ಟೋ ಜನಕ್ಕೆ, ಇನ್ನೂ ಎಷ್ಟೋ ಜನಕ್ಕೆ ನಾನು ಮಾಲ್ಟ್ ಪೌಡ್ರನ್ನ ತಲುಪಿಸ್ಬೋದಾಗಿತ್ತು ಅಂತ. ಬಟ್ ಏನಂತಂದರೆ ಲೇಟಾಗಿ ಶುರು ಮಾಡಿದ್ರು, ಬಟ್ ನಿಮ್ಮ ಪ್ರೋತ್ಸಾಹ ಹಾಗೇ ಇದೆ. ಅದೊಂದು ನನ್ನಲ್ಲಿ ಅಂದರೆ ನನ್ನಲ್ಲಿ ಇಷ್ಟು ಶಕ್ತಿ ಇತ್ತಾ ಅಂತ ನನಗೆ ಇವಾಗ ಗೊತ್ತಾಗ್ತಾ ಇರೋದೇ ನಿಮ್ಮಿಂದ ಅಂತ ಹೇಳ್ಬೋದು. ಈಗ ನಾನು ಅರ್ಥ ಮಾಡ್ಕೊಳ್ತಾ ಇದ್ದೀನಿ, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಆಗುತ್ತೋ ಇಲ್ವೋ, ಹೇಗೋ ಏನೋ ಅಂತ ಯೋಚನೆ ಮಾಡಿ ಬೇಡ ಅನ್ನೋದಕ್ಕಿಂತ ಬೇಡ ಅಂತ ನಿರ್ಧಾರ ಮಾಡೋದಕ್ಕೂ ಮೊದಲು ಒಂದು ಸರಿ ನೋಡೋಣ, ಪ್ರಯತ್ನ ಪಡೋಣ ಅಂತ ಹೇಳಿ ಮುನ್ನುಗ್ಗೋದು ಭಾಳ ಮುಖ್ಯ ಇರುತ್ತೆ. ಯಾವುದೇ ಒಂದು ಕೆಲಸ ಆಗ್ಬೋದು ಅಥವಾ ಏನೇ ಒಂದು ನಿರ್ಧಾರ ಮಾಡೋದಿರ್ಬೋದು, ನಾವು ಯೋಚನೆ ಮಾಡೋದ್ರ ಮೇಲೆ ಅಥವಾ ನಾವು ತಗೊಳ್ಳುವಂತಹ ಒಂದು ನಿರ್ಧಾರದ ಮೇಲೆ ಹೋಗುತ್ತೆ. ಬಟ್ ಅದಕ್ಕೆ ಅಷ್ಟೇ ಪ್ರೋತ್ಸಾಹ ನಿಮ್ಮಿಂದ ಸಿಕ್ಕಿದರೆ ಮಾತ್ರ ಅದಕ್ಕೆ ಒಂದು ಬೆಲೆ ಇರುತ್ತೆ, ಇಲ್ಲ ಅಂತಂದರೆ ಯಾವುದೂ ಕೂಡ ಬೆಲೆ ಇರೋದಿಲ್ಲ. ಬಟ್ ನೀವು ಇಷ್ಟಪಟ್ಟ ಹಾಗೆ ನೀವು ಕೊಟ್ಟ ಕೆಲಸನ ನಾನು ಇವತ್ತು ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಈ ಒಂದು ಕೆಲಸ ತುಂಬ ಮನಸ್ಸಿಗೆ ಸಮಾಧಾನ ಕೊಟ್ಟಿದೆ.
Hi.
Hi.
How are you?
I'm fine.
ಹೇಗಿತ್ತು ಕ್ಲಾಸ್?
ಚೆನ್ನಾಗಿತ್ತು.
ಏನು ತಿಂತಾಯಿದ್ರಿ ಇಷ್ಟೊತ್ತು?
ಲಾಡು.
ಲಾಡು, millets laddu, millets laddu ಉಂಡೆ. ನಮ್ಮನೇಲಿ ಆಲ್ಮೋಸ್ಟ್ ಎಲ್ಲ ಖಾಲಿನೇ ಆಯಿತು ಮಾಡಿದ್ದು ಎಲ್ಲನೂ. ಇನ್ನೊಂದು 2 ಉಂಡೆ ಇದೆಯಾ, 3 ಉಂಡೆ ಇದೆಯೋ ಗೊತ್ತಿಲ್ಲ. ಅಲ್ಲ ಗುಂಡಣ್ಣ? ಹಾಂ, ಬಾದಾಮಿ ಹಾಲು ಕುಡ್ದ್ಯಾ? ಬಾದಾಮಿ ಹಾಲಿದೆ ನೋಡಿ, ಇನ್ನೊಂದು ಅಕ್ಕ ಒಂದು ಕುಡಿಯತ್ತಾನೆ.
ನಾನು ಮನೆಗೆ ಬರುವಷ್ಟರಲ್ಲಿ ಟೈಮ್ ಹತ್ತತ್ರ 6 ಓ ಕ್ಲಾಕ್ ಆಗಿದೆ. ನನ್ನ ಮಗಳು ಡ್ಯಾನ್ಸ್ ಕ್ಲಾಸ್ಗೆ ಹೋಗಿದ್ದಾಳೆ. ಇವಾಗ ಹೊರಗಡೆ ಸೀರೆ ಎಲ್ಲ ಒಣಗೋಕಿರೋದೆಲ್ಲ ತೆಗೆದು ಎಲ್ಲ ನೀಟಾಗಿ ಮಡ್ಚಿಡಬೇಕು. ಸೀರೆ ತೊಗೊಳೋದು ಹೆಚ್ಚಲ್ಲ, ಅದನ್ನು ಮೇಂಟೈನ್ ಮಾಡೋದು ಭಾಳ ಕಷ್ಟ. ಇಲ್ಲ ಅಂತಂದರೆ ಇಟ್ಟಿರ್ತವೆ, ಹರಿದೋಗಿರ್ತವೆ ಅಷ್ಟೇ. ಸಾವಿರಾರು ರೂಪಾಯಿ ಕೊಟ್ಟು ತೊಗೊಳ್ಳೋದು ಹಿಂಗೆ ಹಾಳಾಗೋದು.
I missed something. Paise symbol. Paise symbol.
ಅದಕ್ಕೆ ಎಲ್ಲನೂ ಮಾಡಬೇಕು ಅಂತ ಹೇಳೋದು.
ಕರೆಕ್ಟಾಗಿ ಮಾಡಿದ್ನ?
ಹಾಂ, ಇಲ್ಲಿ 48 in convert into rupees 48.50 ಅಂತ ಕೊಟ್ಟಿದ್ದಾರೆ. ಏನೂ ಕೊಟ್ಟಿಲ್ಲ, ಬರೀ 69 ಪೈಸೆ, 48, 4850 ಪೈಸೆ ಅಂತ ಕೊಟ್ಟಿದ್ದಾರೆ. ಹೆಂಗೆ ಬರೀತೀಯ ಕನ್ವರ್ಟ್ ಇನ್ ರುಪೀಸ್ಗೆ?
ಇಲ್ಲಿ ಟೂ ನಂಬರ್ಸ್ ತೊಗೊಂಡು ಅದನ್ನು ರುಪೀಸ್ ಮಾಡಿ ನಾ 50 ಪೈಸೆನ ಪೈಸೆ ಮಾಡೋದು.
ಹಂಗೆ ಮಾಡ್ಬಿಡೋದಾ?
ಮತ್ತೆ.
ಅಷ್ಟೇ, ಇನ್ನೇನು ಮಾಡಂಗೇ ಇಲ್ಲ. ಇಲ್ಲಿ 69 ಕೊಟ್ಟವ್ರೆ ಅಂದರೆ 69 ರುಪೀಸ್ ಅಂತ ಬರ್ದ್ಬಿಡ್ತೀಯಾ?
ಇಲ್ಲ.
ಮತ್ತೆ?
ಇಲ್ಲಿ ಪೈಸೆ ಅಂತ ಹೇಳ್ತೀವಿ, 69 ಪೈಸೆ ಅಂತ ಇದೆಯಲ್ಲ.
ನನಗೆ ಗೊತ್ತಿರಲಿಲ್ಲ ನನ್ನ ಕೈಲಿ ಇಷ್ಟೊಂದು ಶಕ್ತಿ ಇದೆ, ನಾನು ಇಷ್ಟೆಲ್ಲ ಕೆಲಸ ಮಾಡಬಹುದು, ನಿಭಾಯಿಸ್ಬೋದು ಅಂತ ಹೇಳಿ. ಈಗ ಅನಿಸ್ತಾ ಇದೆ, ಎಲ್ಲೋ ನಾವು ಬೇಡದಿರೋ ಯೋಚನೆಗಳು ಅಥವಾ ಕೆಲವೊಂದು ಅನಾವಶ್ಯಕತೆ ಇಲ್ಲದೇ ಇರೋವಂಥದ್ದನ್ನೆಲ್ಲ ನಾವು ಯೋಚನೆ ಮಾಡಿ ನಮ್ಮ ಸಮಯನ ಅಥವಾ ನಮ್ಮ ದಿನಗಳನ್ನ ನಮಗೆ ಗೊತ್ತಿಲ್ದಂಗೆ ನಾವು ಹಾಳು ಮಾಡ್ಕೋತಾ ಇರ್ತೀವಿ. ಬಟ್ ಅದನ್ನು ಒಂದು ಪಕ್ಕದಲ್ಲಿಟ್ಟು ಮುಂದೆ ಲೈಫ್ ಬೇರೆ ಏನೋ ಇದೆ, ನಾವು ಕಲಿಯೋದಾಗ್ಬೋದು ಅಥವಾ ನಮ್ಮಿಂದ ಏನೋ ಒಂದು ಮಾಡೋವಂಥದ್ದು ಇರೋದು ಇದ್ದೇ ಇರುತ್ತೆ ಅಂತ ಯೋಚನೆ ಮಾಡಿ ಮುಂದೆ ನುಗ್ಗಿದ್ರೆ ನಿಜವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಕಷ್ಟ ಅನ್ನೋದು ಸಹಜ, ಪ್ರತಿಯೊಬ್ಬರಿಗೂ ಕಷ್ಟ ಅನ್ನೋದು ಬಂದೇ ಬರುತ್ತೆ. ಕಷ್ಟ ಇಲ್ಲದೆ ಇರೋಂತಹ ಜೀವನನೇ ಇಲ್ಲ ಅಂತ ಅನ್ಬೋದು. ಬಟ್ ಕಷ್ಟದಲ್ಲೂ ನಾವು ಕುಗ್ಗದೆ ಅಥವಾ ಸಂತೋಷ ಬಂದಾಗ ಅಥವಾ ಏನೇ ಒಂದಿದ್ದಾಗ ಅದನ್ನು ಹಿಗ್ಗದೆ ಎರಡನ್ನೂ ಕೂಡ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ತಾ ಲೈಫಲ್ಲಿ ಎರಡನ್ನೂ ಕೂಡ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗೋದೇ ಒಂದು ಒಳ್ಳೆಯ ಜೀವನ ಅಂತ ನಾನು ಪಾಠ ಕಲ್ತಿದ್ದೀನಿ. ಯಾಕೆಂತಂದರೆ ನನ್ನ ಲೈಫ್ ಇಷ್ಟೇ, ಇದು ಬಿಟ್ಟು ಬೇರೆ ಏನೂ ಇಲ್ಲ ಅಂತ ಅಂದ್ಕೊಂಡು ಜೀವನ ಮಾಡ್ತಾಯಿದ್ದೆ ಇಷ್ಟು ದಿನ. ಆದರೆ ಇದಕ್ಕೂ ಮೀರಿ ಅಥವಾ ಇದಕ್ಕೂ ಮೇಲೆ ಅನ್ನೋ ಒಂದು ಜೀವನ ಇದೆ ಅಂತ ಹೇಳಿ ಕಲಿಸಿದಂಥದ್ದು ಯೂಟ್ಯೂಬ್ ಜರ್ನಿ ಶುರು ಆದಮೇಲೆ. ಅದರ ನಂತರ ಇನ್ನೊಂದು ಕೆಲಸ ಅನ್ನೋ ಥರ ಹೀಗೆ ಜೀವನದಲ್ಲಿ ಏನಾದರೂ ಒಂದು ಕಲಿಯೋದಿರುತ್ತೆ. ಒಂದು ಕೆಟ್ಟದಾಗತ್ತೆ ಅಂದರೆ ಮುಂದೆ ನಮಗೋಸ್ಕರ ಒಂದು ಒಳ್ಳೆ ದಿನಗಳು ಬರುತ್ತೆ ಅನ್ನೋ ಒಂದು ನಂಬಿಕೆ ಇರಬೇಕು. ಜೊತೆಗೆ ಕಷ್ಟ ಬಂತು ಅಂತ ಯಾವತ್ತೂ ಅಷ್ಟೇ ಎಲ್ಲರಿಗೂ ಹೇಳೋದು ಒಂದೇ, ಕುಗ್ಗಕ್ಕೆ ಹೋಗಬೇಡಿ, ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಇವತ್ತು ಕಷ್ಟ ಇರಬಹುದು, ಬಟ್ ನಾಳೆ ಅದಕ್ಕೆ ಎರಡಷ್ಟು ದುಪ್ಪಟ್ಟು ನಾವು ಸಂತೋಷ ಅಥವಾ ನೆಮ್ಮದಿ, ಸುಖ ಜೀವನ ಕಾಣ್ತೀವಿ ಅನ್ನೋದು ಒಂದು ನಂಬಿಕೆ ಇಟ್ಕೊಂಡು ಜೀವನ ಮಾಡಿದರೆ ಖಂಡಿತ ಅದು ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬೋದು. ಆ ಒಂದು ಏನಂತ ಹೇಳ್ತಾರೆ, ಜೀವನನ ನಾನು ನೋಡಿರೋದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫೈನಲಿ ಈಗ ಅಡುಗೆ ಎಲ್ಲ ಕೂಡ ಮುಗೀತು. ಮೊಳಕೆ ಕಾಳು ಸಾರು ಮಾಡಿದೆ, ಮಕ್ಳಿಗೆ ಓದಿಸೋದಿತ್ತು, ಅವ್ರದ್ದು ಎಜುಕೇಷನ್ ಮುಗಿಸಿ ಈಗ ಅಡುಗೆಗೂ ಬಂದು ಅಡುಗೆ ಎಲ್ಲ ಮಾಡಿಟ್ಟು ಈಗ ಮುದ್ದೆ ಮಾಡ್ತಾಯಿದ್ದೀನಿ ನಾನು. ಮೊಳಕೆ ಕಾಳು ಸಾರು ಮಾಡಿದ್ರಿಂದ ಮುದ್ದೆಗಿಟ್ಟೆ, ಚೆನ್ನಾಗಿರುತ್ತೆ ಮೊಳಕೆ ಕಾಳು ಸಾರು ಜೊತೆ ತಿನ್ನೋದಕ್ಕೆ ಅಂತ ಹೇಳಿ. ಅದರಲ್ಲಿ ಆಲ್ರೆಡಿ ನಮ್ಮ ಚಿಂಟುನು ಕೂಡ ಓದಿದ್ದೆಲ್ಲ ಆಯಿತು ಅಂತ ಹೇಳಿ ಅವನು ಬಂದ. ಏನಪ್ಪ ಅಂತಂದರೆ ನಾನು ಎಷ್ಟೊತ್ತು ಕೂತ್ಕೊಂಡು ಅವನ್ನ ಓದಿಸ್ತಾ ಇರ್ತೀನಿ, ಅಷ್ಟೊತ್ತು ಕೂತ್ಕೊಂಡು ಅವನು ಓದ್ತಾ ಇರ್ತಾನೆ. ನಾನು ಸ್ವಲ್ಪ ಎದ್ದು ಈ ಕಡೆ ಬಂದೆ ಅಂದರೆ ಮುಗೀತು, ಅವನು ಎದ್ದು ಈ ಕಡೆ ಬರ್ತಾ ಇರ್ತಾನೆ. ಫೈನಲಿ ಎಲ್ಲ ಕೆಲಸನೂ ಮಾಡಿ ಮುಗಿಸಿದಂಥದ್ದು ಆಯಿತು.
ಓಕೆ ಫ್ರೆಂಡ್ಸ್, ಫೈನಲಿ ಅಡುಗೆ ಎಲ್ಲ ರೆಡಿ. ಟೈಮ್ ಈಗ 9:35. ನಾನೇ ಕಾಣಿಸ್ತಾ ಇದ್ದೀನಿ ಎಲ್ಲೆಲ್ಲೂ.
35ಲ್ಲ.
ನೀವೇ ಇರ್ಬೇಕಪ್ಪ, ಇನ್ಯಾರು ಬರ್ತಾರೆ?
9:40ನಾ?
ಓಕೆ, 9:40 ಆಯಿತು. ಮಕ್ಕಳು ಇವಾಗ ಕಾಯ್ತಾ ಇದ್ದಾರೆ ಊಟಕ್ಕೆ. ಇನ್ನೇನಿದ್ರು ಇವಾಗ ಊಟ ಕೊಡೋ ಅಂಥದ್ದು. ಚೈತು ಈ ಕಡೆ ಬರಬೇಕು, ಯಾವ ಕಡೆ ನಿಲ್ಲೋದು ಅಪ್ಪ? ಒಂಥರ ಬ್ರೈಟ್ ಆಗುತ್ತೆ ಇದಕ್ಕೆ ಇದ್ದಂಗೆ. ಹಿಂಗೆ ಒಂದ್ಸರಿ ಬ್ರೈಟ್ ಆಗುತ್ತೆ, ಹಂಗೊಂದ್ಸರಿ ಬ್ರೈಟ್ ಆಗುತ್ತೆ. ಮುಗೀತು, ಒಂದು ಸ್ವಲ್ಪ ನೀರು ಕುಡಿತೀನಿ. ಈಗಂತೂ ಮನೆ ತುಂಬ ಬಾಟ್ಲುಗಳಲ್ಲಿ ನೀರಿರುತ್ತೆ, ಎಲ್ಲಂದ್ರೆ ಎತ್ಕೊಂಡು ಕುಡಿಯೋಂಗೆ. ಯಾಕಂದರೆ ನನ್ನ ಮಕ್ಕಳು ಅಷ್ಟು ಸೋಂಬೇರಿ. ರೂಮಿಂದ ಜಸ್ಟು ಅಡುಗೆ ಮನೆಗೆ ಬಂದು ನೀರು ಕುಡಿಯೋಕ್ಕೂ ಕಷ್ಟ. ಹಾಗಾಗಿ ಬಾಟ್ಲುಗಳಲ್ಲಿ ನೀರು ಕುಡಿಸಿ ಎಲ್ಲರೂ, ನಾನು ಸೇರಿಸೇ ಹೇಳ್ಕೊತಾ ಇದ್ದೀನಿ.
ನಾನಾ?
ಇವಾಗ ನೀರು ಕುಡಿಬೇಕಾಗುತ್ತಲ್ಲ, ಸುಸ್ತಾಗುತ್ತೆ, ಹಾಗೆ ಕೂತಿರ್ತೀನಿ. ಅಯ್ಯೋ ನೀರು ನೀರು ಅಂದ್ಕೊಂಡೇ ಕೂತಿರ್ತೀನಿ, ಎದ್ದು ಬಂದು ನೀರು ಕುಡಿಯಲ್ಲ.
ಇವಾಗ ನೀರು ಎಷ್ಟು ಕುಡಿದ್ರೂ ಸಾಕಾಗಲ್ಲ. ಇವಾಗ ನೀರು ಕುಡಿದು ಒಂದು 2 ನಿಮಿಷ ಆಗಿರುತ್ತೆ, ಆವಾಗಲೇ ಬಾಯಾರಿಕೆ ಆಗುತ್ತೆ.
ಆದರೆ ನಮ್ಮ ಚಿಂಟು ಮಾತ್ರ ಕುಡಿಯಲ್ಲ, ಬಾಯಲ್ಲಿ ಮಾತ್ರ ಹೇಳ್ತಾನೆ. ಹಾಂ.
ಅಮ್ಮ, ಎರಡು ಮೂರು ಸತಿ ಹೋಗಿ ಕುಡಿಲ್ಲ.
ಎರಡೇ ಸತಿ ಮೂರೇ ಸತಿ ಕುಡಿಬೇಕು ದಿನಕ್ಕೆ.
ಆಯ್ತು, ಹತ್ತಾರು ಸತಿ ಹೋಗಿಲ್ಲ. ಓಕೆ,
ಹೆಸರಿಗೆ
ಆಯಿತು ಫ್ರೆಂಡ್ಸ್, ಅಡುಗೆ ಎಲ್ಲ ಆಗಿದೆ.
ಕೌಂಟ್ಲೆಸ್
ಇನ್ನೇನು ಇವಾಗ ಊಟ ಮಾಡೋದು ಒಂದೇ ಬಾಕಿ. ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.
ಒಂದು
ವ್ಲಾಗಲ್ಲಿ. Bye friends, thank you for watching. Bye bye. Like and share and comment and subscribe.
Like and share and comment and subscribe.
Bye bye.
Bye bye.
Bye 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 bye.
Good bye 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 bye.